ಯಾಕಂದ್ರೆ ಪ್ರಮೋಷನ್ಗೆ ಹೋದರೆ ಕೆಲವರು ಹೇಳ್ತಾರೆ, sir commercial songs dance number ಇಲ್ಲ ಸರ್, ಹೆಂಗೆ ಮಾಡೋಣ ಅಂತ. ಬಟ್ ಬಿಟ್ಟವರೆಲ್ಲ ಇದೇ ಬೇಕು, ರೆಗ್ಯುಲರ್ ಕಮರ್ಷಿಯಲ್ ನೋಡಿ ನೋಡಿ ಬೇಜಾರಾಗೋದು ಸರ್, ಅದೇ ಡೈಲಾಗು ಅದೇ ಡ್ಯಾನ್ಸ್ ಅದೇ ಐಟಮ್ ಸಾಂಗ್ ಬೇಡ ಸರ್.
ನೀನೇ ಎಲ್ಲ ಇಡೀ ಊರೇ ನನ್ನ ಪ್ರೀತಿ ಪ್ರಿಯ ಬಗ್ಗೆ ಮಾತಾಡಿದ್ರೆ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ
ಅಂದ್ಕೊಂಡೆ. ಜೀವನದಲ್ಲಿ ಟೈಮು ಹಣೆ ಬರ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಕೆಲವು ಸತಿ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಕೆಲವು ಸತಿ ಏನೇನೋ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಏನೋ ಚೆನ್ನಾಗತ್ತೆ ಏನೋ ಚೆನ್ನಾಗಲ್ಲ ಅಂತ. ನಿನ್ನ ಕೆಲವು ಸತಿ ಕೆಲವ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಅಲ್ಲ, ಏನೋ ನಂಬಿಕೆ ಮಾಡಿರ್ತೀವಿ, ಏನೋ ಆಗತ್ತವ ಅಂದ್ಕೊಂಡು. ಎಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ ನನಗೆ ಬೆಸ್ಟ್ ಎಕ್ಸಾಂಪಲ್ Vishnu Priya.
Salim Anarkali, Laila Majnu, Romeo Juliet ಅವರೆಲ್ಲರಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿಸ್ತೀನಿ ಪ್ರಿಯಾ.
ಒಂದೇ ಮಾತಾಡಿದೆ, ನನಗೆ ಈ ಕತೆ ಇಷ್ಟ ಆಗಿದೆ, ನಾನು ವಿ ಕೆ ಪ್ರಕಾಶ್ ಜೊತೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನೀನು ಆ್ಯಕ್ಟಿಂಗ್ ಮಾಡಿದ್ರೆ ಮಾಡು, ನಾನು ಬೇರೆ ಮಾಡ್ತೀನಿ ಅಂತ ಅವರು ಹೊರಟಿದ್ದುಂಟು. ನಾನು ಕೇಳಿದ ಕ್ವಶನ್, ಯಾರು ಹುಡುಗ ಮಾನ ಮರ್ಯಾದಿಲ್ವಾ, ಏನು ಆ ಹುಡುಗಿ ಹಂಗೆಲ್ಲ ಮಾಡಿದ್ರು ಹಿಂಗೆಲ್ಲ ಮಾಡಿದ್ರು ಮತ್ತೆ ಲವ್ ಮಾಡ್ತಾನೆ, ಸಾಧ್ಯನೇ ಇಲ್ಲ ಅಂತ. ನಾನು ಇಲ್ಲ ಈ ಥರ ಲವ್ ಇದೆ ಅಂತ ಇವರು ರಿಯಲ್ ಇನ್ಸಿಡೆಂಟ್ ಅಂತ. ಯಾರಿಗೂ ಈ ಥರ ಇಷ್ಟು ಇಷ್ಟು ಹುಚ್ಚಿನ ಪ್ರೀತಿ ಮಾಡಿದಂತ ನನಗೆ. ಆ ಹ್ಯಾಪಿನೆಸ್ ಇಲ್ಲ ಅಂದ್ರೆ ಏನು ಕೆಲಸ ಮಾಡ್ತೀನಿ ಸಿ ಜನಕ್ಕಂತೂ ನಾನು ನಮ್ಮ ತಾಯಿನ ನಾನು ಫೇಕ್ ಮಾಡೋಕ್ಕೆ ಇಲ್ಲ ಅಂದರೆ ಸುಮ್ಮನೆ ಸಿಂಪಲ್ ಸಂಪಾದನೆ ಮಾಡೋಕೆ ನಾನು ನಮ್ಮ ತಾಯಿನ ನಾನು ಬದುಕು ಇಲ್ಲ, ನಾನು ಅಂತ ಕೆಲಸ ಮಾಡೋದು ಇಲ್ಲ.
ಪ್ರಿಯಾ ಬರೋವರೆಗೂ ಎಲ್ಲೂ ಬರಲ್ಲ ಅಂದ್ರೆ ಅರ್ಥ ಆಗಲ್ವಾ? ಪ್ರಿಯಾ ಬರ್ತಾಳೆ.
ನಮಸ್ತೆ, ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಇವತ್ತು ಒಂದು ಸ್ಪೆಷಲ್ ಜಾಗಕ್ಕೆ ಬಂದಿದ್ದೀನಿ. ಸೊ ಬೇರೆ ಎಲ್ಲೂ ಅಲ್ಲ, ಕೆ ಮಂಜು ಆಫೀಸಿಗೆ ಬಂದಿದ್ದೀನಿ. ಸೊ ಕೆ ಮಂಜು ಸರ್ನ ಈಗಾಗಲೇ ಒಂದಷ್ಟು ಮಾತಾಡ್ಸಾಯ್ತು. ಸೊ ಈಗ Shreas Manju ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಸಾಕಷ್ಟು ವಿಚಾರ ಮಾತಾಡ್ಸಿದ್ದೆ. ಫಸ್ಟ್ welcome ಮಾಡೋಣ. ಹಾಯ್ ಶ್ರೇಯಸ್ ಅವರೇ, ಹೇಗಿದ್ದೀರಾ?
ಹಾಯ್ ಹಾಯ್, ನಮಸ್ತೆ. ಆಲ್ ಗುಡ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. After long time, long long time.
After very long time, long time.
ಹೆಂಗೆ ನಡೀತಾ ಇದೆ ಕೆಲಸ ಎಲ್ಲ? ಫುಲ್ ಪ್ರಮೋಷನಲ್ ಬಿಸಿ ಇದ್ದೀರಾ?
ಟ್ರೈಲರ್ ಬಿಟ್ಟಿದ್ದೀನಿ, ಪ್ರಮೋಷನ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಪ್ರಯತ್ನ ಬೇಡ, ನಾವೆಲ್ಲ ಇದೀವಿ ಜೊತೆ.
ಇವೆಲ್ಲ ಇದು ಸಾಕು, ಅದೇ ಖುಷಿ ನನಗೆ. ಏನು ಅನ್ಸುತ್ತೆ ನಿಮ್ಗೆ ಹೇಳಿ, ನಿಮ್ಗೆ ಏನು ಅನ್ಸುತ್ತೆ?
ಟ್ರೈಲರ್ ನೋಡಿದ್ರೆ ಚೆನ್ನಾಗಿತ್ತು. ಸೊ ಒಂದು ಫ್ರೆಶ್ ಕಂಟೆಂಟ್ ಆ್ಯಂಡ್ ಫ್ರೇಮಿಂಗ್ಸ್, ಆ ಒಂದು ಗ್ರೀನರಿ, ಕೆಲವೊಂದೆಲ್ಲ ಒಂದು ಹಾರ್ಟ್ ಟಚಿಂಗ್ ಮೂಮೆಂಟ್ ಅಂತ ಅನ್ನಿಸ್ತು. ಬಟ್ ವೇಟಿಂಗ್ ಫಾರ್ ಸಿನಿಮಾ. ಹೆಂಗಿದೆ ಸಿನಿಮಾ, ಯಾವ ಥರ ಮೂಡ್ ಬಂದಿದೆ, ಲವ್ ಸ್ಟೋರಿ ಅನ್ನೋದಂತೂ ಪಕ್ಕಾ ಗೊತ್ತಾಗ್ತಾ ಇದೆ.
ಖಂಡಿತ ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅಂತ ನಾನು ಹೇಳ್ತೀನಿ. ನಾನು ಸಿನಿಮಾ ನೋಡ್ಬೇಕಂದ್ರೆ ರಾಜನ್ ಸರ್ ಸ್ಟುಡಿಯೋದಲ್ಲಿ ನಾನು ಫಸ್ಟು ಸಿನಿಮಾ ನೋಡಿದೆ, ಮೆಫೆಕ್ಸ್ ರಾಜನ್ ಸರ್ ಸ್ಟುಡಿಯೋದಲ್ಲಿ. ನಾನು ಡಬ್ಬಿಂಗ್ ಮಾಡ್ಬೇಕಂದ್ರೆ ಸಿನಿಮಾ ಜಡ್ಜ್ಮೆಂಟ್ ಸಿಗಲ್ಲ. ಡಬ್ಬಿಂಗ್ ಮಾಡ್ತಾ ಏನಪ್ಪ ಸಿನಿಮಾ ಅಂತ ಟೆನ್ಷನ್ ಆಗಿದ್ದು ಉಂಟು.
ಓಕೆ.
ರೀ ರೆಕಾರ್ಡಿಂಗ್ ಆದಮೇಲೆ ಸಿನಿಮಾ ನೋಡಬೇಕಂದ್ರೆ ಇದೇ ಥರ ಚೇರ್ ಮೇಲೆ ಆರಾಮಾಗಿ ಹಿಂದೆ ಕೂತ್ಕೊಂಡು ಹದಿನಾಲ್ಕು ನಿಮಿಷಕ್ಕೆ ಜ್ಞಾಪಕ ಇದೆ, ಚೇರ್ ಹಿಂದೆ ಹಾಕೊಂಡು ಕೂತ್ಕೊಂಡೆ ಹದಿನಾಲ್ಕು ನಿಮಿಷಕ್ಕೆ ಸ್ಮೈಲ್ ಮಾಡ್ಕೊಂಡು ನಗ್ತಾ ಇದ್ದೀನಿ ಅಂದ್ಕೊಂಡೆ. ಜೀವನದಲ್ಲಿ ಟೈಮು ಹಣೆ ಬರ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಕೆಲವು ಸತಿ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಕೆಲವು ಸತಿ ಏನೇನೋ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಏನೋ ಚೆನ್ನಾಗತ್ತೆ ಏನೋ ಚೆನ್ನಾಗಲ್ಲ ಅಂತ. ನಿನ್ನ ಕೆಲವು ಸತಿ ಕೆಲವ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಅಲ್ಲ, ಏನೋ ನಂಬಿಕೆ ಮಾಡಿರ್ತೀವಿ, ಏನೋ ಆಗತ್ತವ ಅಂದ್ಕೊಂಡು. ಎಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ ನನಗೆ ಬೆಸ್ಟ್ ಎಕ್ಸಾಂಪಲ್ Vishnu Priya. ಫಸ್ಟ್ ಕತೆ ಹೇಳಿದಾಗ ನಾನು ಯಾರು ಇಷ್ಟು ಇಂಟೆನ್ಸ್ ಲವ್ ಮಾಡ್ತಾರಾ, ಏ ಬೇಡ ಏನೋ ಬೇರೆ ಮಾಡೋಣ, ಕಮರ್ಷಿಯಲ್ ಮಾಡೋಣ ಅಂತ ಹೇಳಿದೆ. ಡ್ಯಾಡಿ ಒಂದೇ ಮಾತು ಹೇಳಿದ, ನನಗೆ ಈ ಕತೆ ಇಷ್ಟ ಆಗಿದೆ, ನಾನು ವಿ ಕೆ ಪ್ರಕಾಶ್ ಜೊತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀನು ಆ್ಯಕ್ಟಿಂಗ್ ಮಾಡಿದ್ರೆ ಮಾಡು, ನಾನು ಬೇರೆ ಮಾಡ್ತೀನಿ ಅಂತ ಅವರು ಹೊರಟಿದ್ದುಂಟು. ಈ ರೇಂಜ್ ಕಾನ್ಫಿಡೆಂಟ್ ಇದ್ದಾರೆ ಅಂತ ಅವ್ರು ಹೇಳಿದಾಗ ಏನಾಗುತ್ತೆ, ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಏನೋ ಒಂದು ಇರಬೇಕು ಇದರಲ್ಲಿ ಅಂತ ಮಾಡಿದೆ. ಬಟ್ ಈ ಕಂಪ್ಲೀಟ್ ಕ್ರೆಡಿಟ್ಸು ನಮ್ಮ ಟೀಮ್, ಡೈರೆಕ್ಟ್ರು ಹಾಗೂ ಪ್ರೊಡ್ಯೂಸರ್ಗೆ ಹೋಗಬೇಕು. ನಾನು ಝೀರೋ ಕ್ರೆಡಿಟ್ಸ್ ತೊಗೋತೀನಿ ಅಂತಲ್ಲ, ಯಾಕಂದ್ರೆ ಅವರಿಂದನೇ ಸಿನಿಮಾ ಆಗಿದ್ದು. ಇವತ್ತು ಇಷ್ಟು ಚೆನ್ನಾಗಿ ಒಂದು ಅಪ್ರಿಸಿಯೇಷನ್ ಸಿಗ್ತಾದೆ ಅಂತ ಹೇಳಿದ್ರೆ, ಒಂದು ವಿಜುವಲ್ಸ್ ಆಗ್ಬೋದು, ಒಂದು ಫೀಲ್ ಆಗ್ಬೋದು, ಲುಕ್ ಆ್ಯಂಡ್ ಫೀಲ್ ಆಗ್ಬೋದು, ಕಂಪ್ಲೀಟ್ ನಮ್ಮ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ಗೆ ಸೇರಿತ್ತು. I am just lucky to be here ಅಷ್ಟೆ.
ಎಸ್ ಎಸ್ ಆ್ಯಂಡ್ ನೀವು ಹೇಳಿದ್ರಿ ಒಂದ್ ಕಡೆ ಆರಾಮಾಗಿ ಕೂತ್ಕೊಂಡು ಈ ಥರ ಸಿನಿಮಾ ಮಾಡಿದೆ ಅಂತ ಒಂದು ಒಳ್ಳೆ ಫೀಲ್ ಇತ್ತು ಅಂತ. ಎಮೋಷನ್ ಎಲ್ಲಾದರೂ ಆದ್ರ ಸಿನಿಮಾ ನೋಡ್ತಾ, ಆ ಪಾತ್ರನ ನೋಡ್ತಾ, ವಿಷ್ಣು ಪಾತ್ರ?
ಆದರೆ ನನಗೆ ನಾನು ನನ್ನಿದ್ದಕ್ಕೆ ಎಮೋಷ್ನಲ್ ಅಂದರೆ ನಾನು ಟ್ರೈಲರ್ ಎಡಿಟ್ ಮಾಡಿದಾಗ, ಫೈನಲ್ ಟ್ರೈಲರ್ ಎಡಿಟ್ ಮಾಡಿದಾಗ ನಾನು ನಾನು ನನ್ನ ತಮ್ಮ ಕೂತ್ಕೊಂಡು ಎಡಿಟ್ ಮಾಡಿ ಆಮೇಲೆ ಸ್ಕ್ರೀನ್ ಮೇಲೆ ಹಾಕಿ ಮ್ಯೂಸಿಕೆಲ್ಲ ಸಿಂಕ್ ಮಾಡಿದಾಗ ಅವಾಗ ಎಮೋಷ್ನಲ್ ಅದೇ ಸಖತ್ತಾಗಿದೆ ಅಂತ. ಬಟ್ ಸಿನಿಮಾ ನೋಡ್ಬೇಕಂದ್ರೆ ಅಯ್ಯೋ ಅನಿಸ್ತು. ಹಂಗಾರೆ ನಾನು ನಾನು ನಾನೇ ನನ್ನ ನಾನೇ ಮರ್ತೋಗ್ಬಿಟ್ಟಿದ್ದೀನಿ. ಹಂಗಾರೆ ನಂಗೆ ಶ್ರೇಯಸ್ ಕಾಣಿಸಲ್ಲ, ಅಲ್ಲಿ ನನಗೆ ವಿಷ್ಣು ಕಾಣಿಸಲ್ಲ. ಒಬ್ಬ ಡೈರೆಕ್ಟ್ರು ಮಾಡಿರೋಂಥ, ಒಬ್ಬ ಆ್ಯಕ್ಟ್ರನ್ನ ಮೋಲ್ಡ್ ಮಾಡಿರೋಂಥ ಒಬ್ಬ ಡೈರೆಕ್ಟ್ರು ನಂಗೆ ವಿಷ್ಣು ಕಾಣಿಸಲ್ಲ, ನಂಗೆ ಶ್ರೇಯಸ್ ಕಾಣಿಸಲ್ಲ. ಹಾಂ, ನನಗೆ ಅಂದ್ಕೊಂಡೆ ಅಯ್ಯೋ ಒಂದು ಒಳ್ಳೆ ಟೀಮ್ ಇದ್ದರೆ ಎಷ್ಟು ಚೆನ್ನಾಗಿ ನಮ್ಮನ್ನ ತೋರಿಸ್ತಾರೆ, ನಮ್ಮನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ ಅಂತ. ನಮ್ಮೊಬ್ಬರ ಕೈಲಿ ಸಾಧ್ಯ ಇಲ್ಲ, ಇಡೀ ಟೀಮ್ ಕೈಲಿ ಸಾಧ್ಯ. ಸೊ ಕಂಪ್ಲೀಟ್ ಕ್ರೆಡಿಟ್ಸ್ ಟೀಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಆ್ಯಂಡ್ ಇದು ರಿಯಲ್ ಸ್ಟೋರಿ ಅನ್ನೋದು ಹೇಳ್ತಿರೋದೆಲ್ಲ. ಸೊ ರಿಯಲ್ ಸ್ಟೋರಿ ಅಂತಂದ್ರೆ ಯಾವಾಗ ನಡೆದಿದ್ದು? ಸೊ ಸ್ಟಿಲ್ ಅವ್ರು ಇದಾರಾ? ಏನಾದರೂ ಅದ್ರ ಬಗ್ಗೆ ಏನಾದರೂ ಮಾತಾಡಬೇಕು ಇಲ್ಲ ಮೀಟ್ ಮಾಡಬೇಕು ಅಂತ ಅನ್ಸಿದ್ಯಾ ಆಫ್ಟರ್ ಸಿನಿಮಾ ನೋಡಿದ್ಮೇಲೆ?
ನಾನು ಅದ್ರ ಬಗ್ಗೆ ಹೇಳಿದ್ರೆ ಕತೆಗೆ ಹೇಳ್ಕೊಟ್ಟಂಗಿರುತ್ತೆ ಅದು. ಆಯಿತು, ನಾನು ಕಮೆಂಟೇ ಮಾಡೋಕ್ಕಲ್ಲ ಅದ್ರ ಬಗ್ಗೆ.
ಅಲ್ಲ, ಅವ್ರು ಓಕೆ ಇದಾರಾ ಅವರು? ಇಲ್ಲ ಇದು
ಏನೇ ಮಾಡಿದ್ರು ಸಿಗಾಕೋತೀನಿ, ನಾನು ಕಮೆಂಟೇ ಮಾಡಲ್ಲ, ಕಮೆಂಟೇ ಮಾಡಲ್ಲ ಅದ್ರ ಬಗ್ಗೆ.
ಆ ಥರ. ಓಕೆ ಓಕೆ ನೈಸ್. ಆ್ಯಂಡ್ ಕೆಲವೊಂದು ರಿಯಲ್ ಸ್ಟೋ
ಅವ್ರು ಇದಾರೆ ಅಂದರೂ ಕಷ್ಟ, ಇಲ್ಲ ಅಂದರೂ ಕಷ್ಟ ಆಗುತ್ತೆ, ಕತೆ ಗೊತ್ತಾಗುತ್ತೆ. ನಾನು ಅದಕ್ಕೆ ಏನು ಹೇಳೋಕ್ಕೋಗಲ್ಲ.
ಸಸ್ಪೆನ್ಸ್.
ಹಾಂ,
ಸೊ ಓಕೆ, ಸಿನಿಮಾ ನೋಡೋದ್ಮೇಲೆ ಕೆಲವ್ರಿಗೆ ಗೊತ್ತಾಗ್ಬೋದೇನೋ ಆ ಭಾಗದ ಜನರಿಗೆ ಅವ್ರು ಯಾರು ಸಿಕ್ಕದು ಅಲ್ವಾ?
ಯಾ ಯಾ ಯಾ
ಸೊ ಅಲ್ಲಿವರೆಗೂ ಒಂದೊಂದು ಒಂದು ಸಸ್ಪೆನ್ಸ್ ಇರಲಿ ಅಂತ.
ಯಾ
ಎಸ್, ಆ್ಯಂಡ್ ಶ್ರೇಯಸ್ ಅವರು ಕೆಲವು ಸಿನಿಮಾಗಳು ಈ ಹಿಂದೆ ಮಾಡಿದಾಗ ಸ್ಟಾರ್ಟಿಂಗ್ ಒಂದು ಒಂದಷ್ಟು ಇರುತ್ತೆ, ನಾನೊಂದು ಲಾಂಚ್ ಆಗಬೇಕು ಅಂತಂದ್ರೆ ಈ ಥರ ಸಿನಿಮಾ ಮಾಡಬೇಕು ಅಂತ. ಆಫ್ಟರ್ ಲಾಂಚ್ ಆದಮೇಲೆ ಯಾವ ಥರ ಸಿನಿಮಾ ಸೆಲೆಕ್ಟ್ ಮಾಡಬೇಕು? ಸೊ ಒಂದು ತಂದೆಯವರು ಪ್ರೊಡ್ಯೂಸರ್ ಅವರು ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ್ಯಂಡ್ ಈಗ ಒಂದು ಕತೆ ಬರಬೇಕು ಅಂತಂದರೆ ಅಪ್ಪನ ಹತ್ರ ಡಿಸ್ಕಸ್ ಮಾಡ್ತೀರಾ ಇಲ್ಲ ಡೈರೆಕ್ಟಾಗಿ ನೀವೇ ಒಂದು ಜಡ್ಜ್ಮೆಂಟ್ ತಗೋತೀರಾ? ಯಾಕಂದರೆ ನಾನು ತಂದೆಯವ್ರ ಹತ್ರ ಕೇಳಿದಾಗ ಒಂದು ಜಡ್ಜ್ಮೆಂಟ್ ತಗೊಳ್ಳೋಂಥ ಒಂದು ಒಳ್ಳೆ ನಾಲೆಡ್ಜ್ ಇದೆ ಅಂತ ಹೇಳ್ತಾ ಇದ್ರು
ಆ ಜಗಳ ಅಂತೂ ಖಂಡಿತ ನಮ್ಮನೇಲಿ ಇದ್ದೇ ಇರುತ್ತೆ. ನಮ್ಮನೇಲಿ ಇದು ಯಾವ ರೇಂಜಿಗೆ ಜಗಳ ಆಗುತ್ತೆ ಅಂದರೆ ಎಕ್ಸ್ಟ್ರೀಮ್ ರೇಂಜಿಗೆ ಜಗಳ ಆಗುತ್ತೆ. ನೀನು ಈ ಕತೆ ಮಾಡೋ, ನನಗೆ ಇಷ್ಟ ಇಲ್ಲ, ನಾ ಕತೆ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಏನಾಗುತ್ತೆ, ಕೆಲವು ಸತಿ ಅವ್ರು ಹೇಳಿದ ಕೆಲವು ಸತಿ ಕೆಲವು ಇಷ್ಟ ಆಗುತ್ತೆ. ವಿಷ್ಣು ಪ್ರಿಯ ಅನ್ನೋದು ನನಗೆ I was like ಎಷ್ಟು ಸೀರಿಯಸ್ ಆಗಿರೋ ಲವ್ ಮಾಡೋಕೆ ಸಾಧ್ಯನ ಸಾಧ್ಯನೇ ಇಲ್ಲ, ಹಿಂಗೆ ಹಿಂಗೆ ಲವ್ ಮಾಡೋಕೆ ಯಾರಾರ ಯಾವನಿಗೆ ಅವ್ನಿಗೆ ಮಾನ ಮರ್ಯಾದಿಲ್ಲ ಹುಡುಗನಿಗೆ.
ಈ ಕಾಲದಲ್ಲಿ.
ಹಾಂ ಈ ಹಾಂ ಆದರೆ ನೈಂಟೀಸ್ ಫೀಲ್ ಇಟ್ಕೊಂಡಿದ್ದಾರೆ. ನಾನು ಕೇಳಿದ ಕ್ವಶನ್, ಯಾರು ಹುಡುಗಂಗೆ ಮಾನ ಮರ್ಯಾದಿಲ್ವಾ, ಏನು ಆ ಹುಡುಗಿ ಹಂಗೆಲ್ಲ ಮಾಡಿದ್ರು ಹಿಂಗೆಲ್ಲ ಮಾಡಿದ್ರು ಮತ್ತೆ ಲವ್ ಮಾಡ್ತಾನೆ, ಸಾಧ್ಯನೇ ಇಲ್ಲ ಅಂತ. ನಾನು ಇಲ್ಲ ಈ ಥರ ಲವ್ ಇದೆ ಅಂತ ಇವರು ರಿಯಲ್ ಇನ್ಸಿಡೆಂಟ್ ಅಂತ. ಯಾರಿಗೂ ಈ ಥರ ಹುಚ್ಚು ಇಷ್ಟು ಹುಚ್ಚನಾಗಿ ಪ್ರೀತಿ ಮಾಡಿದಂತ ನನಗೆ. ಸೊ ಇವತ್ತಿಗೆ ಅದನ್ನು ಮಾಡಿದಾಗ ವಿಜುವಲ್ಸ್ ಬಿಟ್ಟರೆ ಎಲ್ಲರೂ ಇಷ್ಟಪಡ್ತಾರೆ ಅದನ್ನು. ಸೊ ಅವ್ರ ಜಡ್ಜ್ಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಅವರು ಮತ್ತು ಡೈರೆಕ್ಟರ್ ಜಡ್ಜ್ಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಕತೆ ಏನಾದ್ರು ಬಂದಾಗ ಈ ಥರ ಮಾಡ್ಬೇಕು ಆ ಥರ ಮಾಡಬೇಕು ಅನ್ನೋಕ್ಕಿಂತ ನನಗೇನಂದರೆ ಒಂದು ರೋಮ್ ಕಾಮ್ಸ್ ಮಾಡೋಕ್ಕಿಷ್ಟ, ರೊಮ್ಯಾಂಟಿಕ್ ಕಾಮಿಡೀಸ್ ಮಾಡೋಕ್ಕಿಷ್ಟ, ಆ್ಯಕ್ಷನ್ ಮಾಡೋಕ್ಕಿಷ್ಟ. ಹೆಚ್ಚಾಗಿ ರೊಮ್ಯಾಂಟಿಕ್ ಕಾಮಿಡೀಸ್ ಮತ್ತು ಆ್ಯಕ್ಷನ್ ಮಾಡೋಕ್ಕಿಷ್ಟ.
ಓಕೆ ಓಕೆ ಇದರಲ್ಲಿ ಎರಡು ನೋಡ್ಬೋದು.
ಹಾಂ, ಇದರಲ್ಲಿ ಹಾಂ ಆ್ಯಕ್ಷನ್ ಇದೆ, comedy okay decent, but feel more of love and feel.
ಆ್ಯಕ್ಷನ್ ಇತ್ತು, ಕಮ್ಮಿ feel.
Comedy commercial comedy ಆ ಥರ ಇಲ್ಲ, more of feel love.
Okay, so ಇತ್ತೀಚಿನ ದಿನಗಳಲ್ಲಿ ಒಂದು ನ್ಯೂಸ್ ಕೇಳ್ಪಟ್ಟೆ. ಸೊ ಸಿನಿಮಾಗೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟೇನೋ ಕಲಿಕೆಗೆ ಶ್ರೇಯಸ್ ಅವರು ಬೇರೆ ಕಡೆ ಎಲ್ಲ ಹೋಗಿದ್ದಾರೆ ಅಂತ. ಸೊ ಏನೇನು ಕಲ್ತ್ರಿ, ಏನು ಕಲಿಯಕ್ಕೆ ಹೋಗಿದ್ರಿ, ಎಲ್ಲಿ ಹೋಗಿದ್ರಿ? ಸೊ ಎಲ್ಲ ಕಲ್ತ್ರ, ಮುಗೀತಾ, ಇನ್ನ ಇದೆಯಾ?
ಇಲ್ಲ ಇಲ್ಲ, ಏನೂ ಕಲ್ತಿಲ್ಲ. ಹೋಗಿ ನೋಡ್ಕೊಂಡು ಬಂದ ಮೇಲೆ ಗೊತ್ತಾಯಿತು ಕಲಿಯೋಕ್ಕೆ ಬೇಜಾನಿದೆ, ಏನು ಕಲಿಬೇಕು ಅಂತ ನೋಡೋಕೆ ಹೋಗಿದ್ದೆ. ಸೊ ಅದೇನು ಮಾಡಬೇಕು, ಏನು ಕಲಿಬೇಕು ಅನ್ನೋದೇ I think that's a very huge thing. So I was in U S A, U S ಎಗೆ ಹೋಗಿ ಅದು ಸೊ ನ್ಯೂಯಾರ್ಕಲ್ಲಿ ಸ್ವಲ್ಪ ದಿವಸ ಇದ್ದೆ, ಶಿಕಾಗೋಲ್ಲಿ ಸ್ವಲ್ಪ ದಿವಸ ಇದ್ದೆ. ಸೊ ಮತ್ತೆ ಇವಾಗ ವಿಷ್ಣುಪ್ರಿಯ ರಿಲೀಸ್ ಮಾಡೋ ಮತ್ತೆ ಹೋಗ್ತೇನೆ ಯು ಎಸ್ಗೆ ವಾಪಸ್ಸು.
ಆದರೆ ಏನು ಏನು ಉದ್ದೇಶ?
ಸ್ವಲ್ಪ ಬಿಟ್ ಆಫ್ ಟೆಕ್ನಿಕಾಲಿಟೀಸು, ಮೀಟಿಂಗ್ ಸ್ವಲ್ಪ ಸ್ಟಂಟ್ ಕೋಆರ್ಡಿನೇಟರ್ಸ್ನ ಮೀಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಟೆಕ್ನಿಕಲಾಗಿ ನಾನು ಕಲಿತಾ ಇದ್ದೀನಿ ಒಂದಷ್ಟು ವಿಷಯಗಳನ್ನ. ಆಮೇಲೆ ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಮಾಡ್ತಾಯಿದ್ದೀನಿ, ಹೊಸದಾಗಿ ಚೆನ್ನಾಗಿರುತ್ತೆ ಅಂತ. ಆಮೇಲೆ ರೈಟಿಂಗ್ ವರ್ಕ್ಶಾಪ್ ಮಾಡ್ತಾಯಿದ್ದೀನಿ, ಸ್ಕ್ರಿಪ್ಟ್ ರೈಟಿಂಗ್ ವರ್ಕ್ಶಾಪ್ಸ್ ಮಾಡ್ತಾಯಿದ್ದೀನಿ.
ಓ, ಸೊ ನೆಕ್ಸ್ಟ್ ನೀವೇ ಡೈರೆಕ್ಷನ್ ಮಾಡೋ ಪ್ಲಾನ್ ಏನಾದರೂ ಇದೆ ಅನ್ನೋ?
ಆ ಥರ ಇಲ್ಲ, ಬಟ್ ನಾನು ಮುಂಚೆಯಿಂದನೂ ನಮ್ಮ ಇಮ್ರಾನ್ ಸರ್ದಾರಿ ಅವ್ರು ನಾನು ನೆನಪು ಕೇಳಿದೆ. ನಾನು ಫಸ್ಟ್ ಸಿನಿಮಾ ಡೆಬ್ಯೂ ಮಾಡೋಕ್ಕಿಂತ ಮುಂಚೆ ಬೇರೆ ಟೀಮು ಬೇರೆ ರೈಟರ್ಸ್ ಜೊತೆ ಕುತ್ಕೊಂಡು ಒಂದು ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ ಕೆಲಸ ಮಾಡಿದ್ದೀವಿ. ಸೊ ಒಂದು ರೈಟಿಂಗ್ ಪ್ರೊಸೆಸ್ ನಾನು ತುಂಬ ಎಂಜಾಯ್ ಮಾಡ್ತೀನಿ.
ಹ್ಞೂ ಹ್ಞೂ
ಒಳ್ಳೆ ಸಿನಿಮಾ ಮಾಡೋಕ್ಕೂ ಅಂತ, ನಾನು ಇಂಟರ್ನ್ಯಾಷನಲ್ ಸಿನಿಮಾ ಮಾಡೋಕ್ಕೂ ಅಂತ I want to shoot half of it in American, half of it in India. So we been developing a script on that, something action oriented ಏನೋ ಮಾಡ್ತಾಯಿದ್ದೀವಿ. ಸೊ ಅಲ್ಲಿನ ಟೀಮ್ ಇಲ್ಲಿನ ಟೀಮು ಹೇಗೆ ಮ್ಯಾಚ್ ಮಾಡೋದು, ಯಾರು ಕೋಆರ್ಡಿನೇಟರ್ಸು, ಪರ್ಮಿಷನ್ಸು, ಯಾವ ಥರ ಇವಾಗ ಅಥೆಂಟಿಕ್ ರೆಗ್ಯುಲರ್ ಶೂಟಿಂಗ್ ಬಿಟ್ಟು ಅಲ್ಲಿನ ಕ್ಯಾಮ್ರಾಮ್ಯಾನ್ ತೊಗೊಂಡ್ರೆ ಯಾವ ಥರ ಶೂಟ್ ಮಾಡ್ತಾರೆ. ಸೊ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ, ಹೇಳ್ತೀನಿ ಆದಷ್ಟು ಬೇಗ ಒಂದು ಸ್ವಲ್ಪ ರೆಡಿ ಆದಾಗ ಹೇಳ್ತೀನಿ.
ಅಲ್ಲಿಂದ ದೊಡ್ಡದಾಗಿ ಸೌಂಡ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀರಾ.
ಆದರೆ ಸೌಂಡ್ ಮಾಡೋಕ್ಕಿಂತ ಹೆಚ್ಚಾಗಿ it is not about sound ಮಾಡಿ ಜನಕ್ಕೆ ತೋರ್ಸೋಕ್ಕಿಂತ ಏನೋ ಒಂದು ಹೊಸದಾಗಿ ಮಾಡಬೇಕು ಅಂತ ಒಂದು ಆಸೆ. ಯಾಕಂದರೆ ಸುಮ್ಮನೆ ಸೆಟ್ಟಿಗೆ ಬೆಳಿಗ್ಗೆ ಹೋಗಿ ಮಾಡಿದ್ದೇ ಮಾಡೋಕ್ಕೆ ನನಗೂ ಖಂಡಿತ ಇಷ್ಟ ಇಲ್ಲ, ನನಗೆ ಇಷ್ಟನೂ ಆಗಲ್ಲ. ಯಾಕಂದರೆ ದಿನ ಬೆಳಿಗ್ಗೆ ಸೆಟ್ಟಿಗೆ ಹೋದಾಗ ಒಂದು ಎಂಜಾಯ್ಮೆಂಟ್ ಇರಬೇಕು, ಏನೋ ಮಾಡ್ತಾಯಿನಿ, I am try try create something new ಅಂತ. ಆ ಹ್ಯಾಪಿನೆಸ್ ಇಲ್ಲ ಅಂದ್ರೆ ಏನು ಕೆಲಸ ಮಾಡಕ್ಕೆ ನಿನ್ನ. ಸಿ ಜನಕ್ಕಂತೂ ನಾನು ನಮ್ಮ ತಾಯಿನೇ ನಾನು ಫೇಕ್ ಮಾಡೋಕ್ಕೆ ಇಲ್ಲ ಅಂದರೆ ಸುಮ್ಮನೆ ಸಿಂಪತಿ ಸಂಪಾದನೆ ಮಾಡೋಕ್ಕೆ ನಾನು ನಾನು ನಮ್ಮ ತಾಯಿನ ನಾನು ಬದುಕೂ ಇಲ್ಲ, ನಾನು ಅಂತ ಕೆಲಸ ಮಾಡೋದು ಇಲ್ಲ. ಬಟ್ ನನಗೆ ಖುಷಿ ಆಗಬೇಕಲ್ಲ, ನನಗೆ ಖುಷಿ ಆದರೆ ಅವ್ರಿಗೆ ನಾನು ಖುಷಿ ಪಡ್ಸೋಕ್ಕೆ ಸಾಧ್ಯ. ನನಗೆ ಹೊಸ್ತು ಅನಿಸ್ಬೇಕು, ನನಗೆ ಹೊಸ್ತು ಅನ್ಸಿದ್ರೆ ಅವ್ರಿಗೆ ಹೊಸ್ದು ಅಂತ ಹೇಳೋಕ್ಕೆ ಸಾಧ್ಯ. ನನಗೆ ಹೊಸ್ದೇ ಅನಿಸಿಲ್ಲ ಅಂದರೆ ನಾನು ಹೆಂಗೆ ಹೇಳೋಕ್ಕಾಗತ್ತೆ? ನನಗೆ ನನಗೆ ಸುಳ್ಳು ಹೇಳೋಕ್ಕಾಗಲ್ಲ. I cannot ಲೈ. ನನಗೆ ದೇವದಯಿಂದ ನೆಸೆಸಿಟಿನೂ ಇಲ್ಲ ನನಗೆ. ಸೊ ಏನೋ ಒಂದು ಹೊಸದು ಕ್ರಿಯೇಟ್ ಮಾಡೋಕೆ ಅನ್ನೋದಷ್ಟು ಇಂಟೆನ್ಷನ್ ಇದೆ ತಲೆಯಲ್ಲಿ. ಸೊ ಅದನ್ನು ಕ್ರಿಯೇಟ್ ಮಾಡೋಕೆ ಕನ್ನಡ ಸಿನಿಮಾದಲ್ಲಿ ನಮ್ಮ ನನ್ನ ನನ್ನ ಸ್ಟೈಲ್ ಏನು ಮಾಡೋಕ್ಕೋದು ಮಾಡೋಣ ಅಂತ ಒಂದು ಎಫರ್ಟ್ ಅಷ್ಟೆ.
ಓಕೆ, ಆ್ಯಂಡ್ ಈ ವಿಷ್ಣುಪ್ರಿಯ ಅಂತ ಏನಿದೆ ಇದು ಹೋಮ್ ಬ್ಯಾನರ್ ಸಿನಿಮಾ.
ಹ್ಞೂ
ಸೊ ತಂದೆಯವರ ಪ್ರೊಡ್ಯೂಸರು, ನೀವು ಹೀರೋ, ಏನು ಮುಗಿಸ್ಬಿಟ್ಟು ಆರಾಮಾಗಿ ಟಕ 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 ಅಂತ ಬರ್ಬೋದು ಅಂತ ಎಲ್ಲ ಒಂದಷ್ಟು ಇರುತ್ತೆ. ಬಟ್ ಯಾಕೆ ತುಂಬ ಟೈಮ್ ತೊಗೊಂಡಿದೆ, ಯಾಕೆ ರಿಲೀಸ್ ಮಾಡೋಕ್ಕೆ?
ನೀವು ಪ್ರೊಡ್ಯೂಸರ್ನ ಕೇಳಬೇಕಾಯ್ತು ಸರ್ ಇದ್ರ ಬಗ್ಗೆ. ನಾನೇನು ಹೇಳಿ ಅಂದರೆ, ನಾನು ತುಂಬ ಸತಿ ತುಂಬ ವಿಷಯಕ್ಕೆ ಕೇಳಿದೆ, ಒಂದು ಒಂದೂವರೆ ವರ್ಷನ ಕೇಳ್ತೇನೆ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಅಂತ. ಬಟ್ ಇಂಡಸ್ಟ್ರಿ ನಡೀತಿರೋ ಪರಿಸ್ಥಿತಿಗೆ ಅವ್ರು ಆ್ಯಸ್ ಎ ಬಿಸ್ನೆಸ್ ಮೆನ್ ಅವ್ರು ಯೋಚನೆ ಮಾಡ್ತಾರೆ, ಅವ್ರ ಕಮರ್ಷಿಯಲ್ಸು ಎಲ್ಲನೂ. ಯಾಕಂದರೆ ಇವತ್ತಿನ ದಿವಸಕ್ಕೆ industry, Kannada industry sadly to ಹೇಳಕ್ಕೆ ಬೇಜಾರಾಗುತ್ತೆ, ಯಾಕಂದ್ರೆ ನಮ್ಮದು ಓ ಟಿ ಟಿಸ್ ನಮ್ಮ ನಾವು ಹೋದರೆ ಯಾರು ನಮ್ಗೆ ಕೇರ್ ಮಾಡಲ್ಲ ಕನ್ನಡ ಇಂಡಸ್ಟ್ರಿಗೆ. ತುಂಬ ಬಿಗ್ ಸಿನಿಮಾಸ್ ಆಗಿದ್ದರೆ ಅಲ್ಲ ಅಂದರೆ ಅಷ್ಟೊತ್ತಾಗಿ ನೀವು ಯಾವ್ದಾದ್ರು ಬ್ಲಾಕ್ ಬಸ್ಟರ್ ಫ್ರೈಡೆ ಕೊಟ್ಟಿದ್ರೆ ಅಥವಾ last last Friday extreme level blockbuster ಕೊಟ್ಟಿದ್ರೆ ತೊಗೋತಾರೆ, ಎಲ್ಲನೂ ತೊಗೊಳ್ಳಲ್ಲ. ನಿಮ್ಮ ಬ್ಯಾನರು ಬ್ಯಾಕ್ ಟು ಬ್ಯಾಕ್ ಒಂದು ದೊಡ್ಡ ನಾಲ್ಕೈದು ಬೇರೆ ಪ್ಯಾನ್ ಇಂಡಿಯಾ ಸಿನಿಮಾ ಇದ್ದರೆ ತೊಗೋತಾರೆ, ಇಲ್ಲ ತೊಗೊಳ್ಳಲ್ಲ. ಸೊ ಈ ಪ್ರೋಸೆಸ್ಸಲ್ಲಿ ಪ್ರೊಡ್ಯೂಸರ್ಸ್ಗೂ ಅವರು ಬಿಸ್ನೆಸ್ ಮಾಡೋಕ್ಕೆ ಲೇಟ್ ಆಗಿತ್ತು, ಸೊ ಅದಕ್ಕೋಸ್ಕರ ಲೇಟ್ ಆಯಿತು ಒಂಚೂರು.
ಆ್ಯಂಡ್ ಓ ಟಿ ಟಿ ಅಂತ ಹೇಳ್ತಾ ಇದ್ರಿ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಟ್ಫ್ಲಿಕ್ಸಲ್ಲಿ ನಿಮ್ಮ ಸಿನಿಮಾ ಬಂದು ಕೇಳಿದ್ರಂತೆ, ಸೊ ಕೊಡ್ಲಿಲ್ವಂತೆ, ರಿಜೆಕ್ಟ್ ಮಾಡಿದ್ರಂತೆ.
ಹೌದು,
ಯಾಕೆ ಓ ಟಿ ಟಿಲಿ ಕನ್ನಡ ಸಿನಿಮಾಗಳು ಹೋಗೋದೇ ಕಮ್ಮಿ ಅಂತ ಅಂದಾಗ ರಿಜೆಕ್ಟ್ ಮಾಡುವಂಥದ್ದು ಏನಿತ್ತು ಅಂತ?
ಆ್ಯಕ್ಚುಲಿ ಫೆಬ್ ಫೋರ್ಟೀನ್ತ್ಗೆ ಕೇಳಿದರು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ಗೆ ಸ್ಟ್ರೀಮಿಂಗ್ ಮಾಡೋಕ್ಕೆ.
ಸ್ಟ್ರೀಮಿಂಗ್ ಮಾಡಿ.
ಬಟ್ ನನ್ನ ನಮಗೆ ಬೇಕಾದಾಗ ಅಷ್ಟು ದಿವಸ ಓಡಾಡಿಕೊಂಡು ಕೇಳಿದಾಗ ಯಾರೂ ಕೇಳಲಿಲ್ಲ ಸರ್. ಕೊನೆ ನಿಮಿಷ ನಾವು ರಿಲೀಸ್ ಮಾಡೋಕೆ ಅಂದಾಗ ಒಂದು ಎರಡು ವಾರ ಮುಂಚೆ ಬಂದು ಮಾಡ್ತೀವಿ ಅಂದರೆ ನನಗೆ ಅನಿಸ್ತು ಅಂದರೆ ನಮ್ಮ ಕಂಟೆಂಟ್ ಚೆನ್ನಾಗಿದೆಯಲ್ವ, ನಾವು ಓ ಟಿ ಟಿಗೆ ಬಂದೇ ಬರುತ್ತೆ, ಥಿಯೇಟ್ರಿಗೆ ಬೇಡ, ನಮ್ಮ ಜನರು ಥಿಯೇಟ್ರಲ್ಲಿ ನೋಡಲಿ. ಯಾಕಂದ್ರೆ ನಾವು ಕ್ರಿಯೇಟ್ ಮಾಡಿದ ಥಿಯೇಟ್ರಿಗೆ ಅತ್ತಿರಪಲ್ಲಿ ವಾಟರ್ ಫಾಲ್ಸ್ಗೆ ಹೋಗಿದ್ದೀವಿ, ಅಲ್ಲಿ ಶೂಟ್ ಮಾಡ್ತೀವಿ, ಚಿಕ್ಕಮಗಳೂರು ಶೂಟ್ ಮಾಡ್ತೀವಿ, ಎಲ್ಲ ನೇಚರ್ ಶಾಟ್ಸ್ ಜಾಸ್ತಿ ಇದೆ ಸಿಕ್ಕಾಬಿಟ್ಟೆ. ಆದರೆ ಅವಾಗ ಕೇಳಿದಾಗ ನಮ್ಮ ಕನ್ನಡ ಸಿನಿಮಾನ ಇಗ್ನೋರ್ ಮಾಡಿದಾಗ ಇವತ್ತು ಮಾಡ್ತೀವಿ ಅಂದಾಗ ಬಿಡಿ ನಮ್ಮ ಥಿಯೇಟ್ರಲ್ಲಿ ಬರಲಿ, ನನಗೆ ಖಂಡಿತ ನಂಬಿಕೆ ಇದೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಥಿಯೇಟ್ರಲ್ಲಿ ಬರಲಿ, ಥಿಯೇಟ್ರಲ್ಲಿ ಬಂದಾಗಲೇ ಓ ಟಿ ಟಿಗೆ ಬರಲಿ ಅಂತ ನನ್ನ ಚಾಯ್ಸ್. ಅದಕ್ಕೆ ಪರವಾಗಿಲ್ಲ ಥಿಯೇಟ್ರಲ್ಲೇ ಮಾಡೋಣ ಅಂತ ನಾನು ಖುದ್ದಾಗಿ ನಿಂತ್ಕೊಂಡೆ. ಈಗ ನಾವು ಹೋದಾಗ ಕೇಳಿದಾಗ ಇಂಪಾರ್ಟೆನ್ಸ್ ಕೊಟ್ಟಿಲ್ದಿರ್ಬೇಕಂದ್ರೆ ಈಗ ಚೆನ್ನಾಗಿದೆ ಜನ ಹೇಳಿದಾಗ ನಾವು ಥಿಯೇಟ್ರಿಗೆ ಹೋಗೋಣ, ಜನ ಚೆನ್ನಾಗಿದೆ ಅಂತ ಹೇಳೋದೇ ಕಷ್ಟ, ಹೇಳ್ತಾ ಇರ್ಬೇಕಂದ್ರೆ ನಾವು ಥಿಯೇಟ್ರಿಗೆ ಹೋಗೋಣ ಅಂತ ನನ್ನ ಆಸೆ.
ಹಾಗಾದ್ರೆ after theatre business O T ಟಿಗೆ ಆಮೇಲೆ ಇದು ಮಾಡ್ತೀರಾ?
ಹ್ಞೂ ಹೌದು, after theatre O T ಟಿಗೆ ಬರುತ್ತೆ.
After theatre business. ಓಕೆ, ಅದು ಅದರ ರೆಡಿ ಆಗಿದೆಯಾ ಯಾವ ಓ ಟಿ ಟಿಗೆ ಅಂತ, ಇಲ್ಲ ಆಫ್ಟರ್ ಥಿಯೇಟರ್ ಡಿಸೈಡ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾನು ರಿಲೀಸ್ ಮೇಲೆ ನಮ್ಗೆ ಗ್ಯಾರಂಟಿ ಇದೆ, ನಮಗೆ ನಂಬಿಕೆ ಇದೆ. ಸೊ ಅದು ಮಾಡೋಣ ಮೇಲೆ ನಾನು ಫೈನಲ್ ಮಾಡೋಣ ಅಂತ ಇದ್ದೀವಿ.
ಓಕೆ, ಸೊ ಈಗ ಕೆಲವು ಸಿನಿಮಾಗಳು ಮಾಡಿದಾಗ ಒಂದಷ್ಟು ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನೆಕ್ಸ್ಟ್ ಕತೆಗಳ ಆಯ್ಕೆಯಲ್ಲಿ ಒಂದು ಮೆಚುರಿಟಿ ಬರುತ್ತೆ. ಸೊ ನಿಮ್ಮ ಒಂದು ಮೆಚುರಿಟಿ ಲೆವೆಲ್ ಈಗ ಎಷ್ಟು ಮಟ್ಟಿಗೆ ಹೋಗಿದೆ? ಅವಾಗಿನ ಒಂದು ಶ್ರೇಯಸ್ಗೂ ಇವಾಗಿನ ಶ್ರೇಯಸ್ಗೂ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ?
ಸರ್ ಅದು ಯಾವಾಗಲೂ ಅನಿಸುತ್ತೆ ಸರ್, ಅದು ನೆವರ್ ಎಂಡಿಂಗ್ ಪ್ರೊಸೆಸ್. ಮೂರು ವರ್ಷ ಮುಂಚೆ ಯಾವುದೋ ಹಳೆ ಫೋಟೋಗಳು ನೋಡಿದ್ರೆ ಏನಪ್ಪ ಹಿಂಗಿದ್ದೀನಪ್ಪ ಅನಿಸುತ್ತೆ, ಆವಾಗ ಅದ್ರ ಮೂರು ವರ್ಷ ಮುಂಚೆ ನೋಡಿದ್ರೆ ಹಿಂಗಿದ್ದೀನಪ್ಪ ಅನ್ಸುತ್ತೆ. ಯಾಕಂದ್ರೆ ಇವತ್ತಿರೋ ಕಾನ್ಫಿಡೆನ್ಸ್ ಇವತ್ತಿಗೆ ಇರುತ್ತೆ, ಮೂರು ವರ್ಷ ಆದಮೇಲೆ ಏನು ದೊಡ್ಡ ಕಾನ್ಫಿಡೆನ್ಸ್ ಅದು ಅನಿಸುತ್ತೆ. ಅಂದರೆ ಇವತ್ತಿನ ದಿವಸಕ್ಕೆ ಏನು ಸರಿ ಅನಿಸುತ್ತೋ ಅದನ್ನು ಮನಸ್ಪೂರ್ವಕಗೆ will try our best to make it happen, like to bring it. Maturity is something which will keep developing over time, experiences, age, everything. So ನಾನು ಮೆಚೂರ್ಡ್ ಆಗಿದ್ದೀನಿ, ನಾನು ಇದ್ರ ಮೇಲೆ ಮೆಚೂರ್ಡ್ ಆಗಲ್ಲ ಅನ್ನೋದು I think it's a very wrong statement. ಗೊತ್ತು, ಒಂದು ರೇಂಜ್ಗೆ ಕಲಿತಾ ಇದ್ದೀನಿ, ಸೊ ಏನು ಸರಿ ಏನು ತಪ್ಪು ಅಂತ ಅರ್ಥ ಆಗ್ತದೆ ಒಂಚೂರು. ಸೊ ಪ್ರಯತ್ನ ಪಡ್ತೇನೆ ಸರ್, ಅಷ್ಟೇ ಅಷ್ಟೇ.
ನೈಸ್. ಆ್ಯಂಡ್ ಹೀರೋಯಿನ್ ಬಗ್ಗೆ ಮಾತಾಡಬೇಕು, Priya Varrier. ಸೊ ಒಂದು ಟೈಮಲ್ಲಿ ಬರೀ ಕಣ್ಣು ಹೊಡೆದೆ ಸಿಕ್ಕಾಪಟ್ಟೆ ಒಂದು ಸೆನ್ಸೇಷನ್ ಮಾಡಿದಂಥವ್ರು.
ಅದೇ
ಸೊ ಈಗ ಈ ಸಿನಿಮಾದ ಮೂಲಕ ಕನ್ನಡಕ್ಕೆ ಬರ್ತಾ ಇದ್ದಾರೆ. ಸೊ ಹೆಂಗಿತ್ತು ಅವರೊಟ್ಟಿಗೆ ಕೆಲಸ? ಆಮೇಲೆ ಕನ್ನ ಒಂದು ಸಾಂಗ್ ಕೂಡ ಹಾಡಿದ್ದಾರೆ ಅಂತ ಕೇಳ್ಪಟ್ಟೆ.
ಹೌದು, ಸುಮ್ಮನೆ ಸುಮ್ಮನೆ ತಾಡಿದ್ದಾರೆ. ಸೊ ಒನ್ ಥಿಂಗ್ ಏನಂದರೆ ಕಣ್ಣೋಡ ಫೇಮಸ್ ಆಗೋದು ಏನು ಸುಲಭ ಅಲ್ಲ. I don't know how it went viral, just went viral ಅಷ್ಟೇ. ವೈರಲ್ ಆಗ್ತಾರೆ ಅಂತ ವೈರಲ್ ಆಯ್ತಾ ಗೊತ್ತಿಲ್ಲ, but but good for her.
ಆವಾಗಿನ ಇನ್ಸ್ಟಾನೂ ಇರಲಿಲ್ಲ.
ಆವಾಗ ಇನ್ಸ್ಟಾನೇ ಇಲ್ಲ. Yeah, good for her, it went well.
ನನಗೇನು ಅನ್ಸೋದು ಅಂತ ಹೇಳಿದ್ರೆ, ಆ ಹುಡುಗಿ ಕನ್ನಡ ಗೊತ್ತಿರಲಿಲ್ಲ ಅಂದ್ರೆ ಅವತ್ತಿನ ದಿವಸಕ್ಕೆ ಡೈಲಾಗ್ಸ್ ಎಲ್ಲ ಕಲ್ತು ಪಾಪ ಚೆನ್ನಾಗಿ ಮಾಡಿದ್ದು. ಸೊ ಅವ್ರಿಗೆ ಹೇಳಿದ್ದೀನಿ ಯಾವಾಗಲೂ, ನೀನು ಸ ಕರೆಕ್ಟಾಗಿ ಸಿನಿಮಾ ಪ್ರಮೋಟ್ ಮಾಡಮ್ಮ ನೀನು, ಹೇಳಿದ್ದೀನಿ ನೀನು ಸಿನಿಮಾ ಪ್ರಮೋಟ್ ಮಾಡು, ನಿನಗೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ನಿನ್ನ ಗೊತ್ತಿಲ್ಲ, ಎಲ್ಲಿ ಗೆದ್ದರೆ ಇಡೀ ಇಂಡಿಯಾದಲ್ಲಿ ಎಲ್ಲ ಕಡೆ ಗೆದ್ದಂಗೆ, ಕನ್ನಡ ಇಂಡಸ್ಟ್ರಿಲಿ ಗೆದ್ದುಬಿಟ್ರೆ ಹೀರೋ ಬಿಟ್ರೆ ಹೀರೋನ ಬಿಟ್ರೆ ಇಡೀ ಇಂಡಿಯನ್ ಇಂಡಸ್ಟ್ರಿ ಗೆದ್ದಂಗೆ, ಸ್ವೇರ್ ಟು ಗಾಡ್. ಬೇರೆ ಕಡೆ ಗೆದ್ಬಿಡೋದು ಇಲ್ಲಂತೂ ಗೆಲ್ಲೋದು ತುಂಬ ಕಷ್ಟ ಇದೆ, ಇಲ್ಲಿ ಗೆದ್ದರೆ ಎಲ್ಲ ಕಡೆ ಗೆದ್ದಂಗಮ್ಮ, ನೀನು ಮಾಡಮ್ಮ, ನೀನು ಕರೆಕ್ಟಾಗೆ. ಆಮೇಲೆ ನಮ್ಮ ಜನ ನಿಂಗೆ ಇನ್ನೂ ಗೊತ್ತಿಲ್ಲ, ಒಂದು ಸತಿ ಇಷ್ಟಪಟ್ಬಿಟ್ರೆ ನಿನ್ನ ಬೇಕಾದ್ರೆ ಎಮ್ ಎಲ್ ಎನು ಮಾಡಿಬಿಡ್ತಾರೆ. ಬೇರೆ ಸ್ಟೇಟಿಂದ ಬಂದರೆ ಹುಡುಗಿಯನ್ನ ನಿಲ್ಸ್ಬಿಟ್ಟು ಏನೋ ಒಂದು ಮಾಡ್ಬಿಡ್ತಾರೆ ಬೇಕಾ ಬಿಟ್ಟರೆ, I don't know the legalities of it. ಆ ಥರ ರೆಸ್ಪೆಕ್ಟ್ ಮಾಡಿ ಆ ಥರ ವರ್ಷಿಪ್ ಮಾಡ್ತಾರೆ ನಮ್ಮ ಸ್ಟೇಟ್, ಅದು ನಿನ್ನ ಗೊತ್ತಿಲ್ಲ, ಹಚ್ಕೋಬೇಕಷ್ಟೆ. ಹಚ್ಕೊಂಡ್ರೆ ಏನಾರು ಬಿಡಲ್ಲ, ಕರೆಕ್ಟಾಗಿ ಪ್ರಮೋಟ್ ಮಾಡು ಅಂತ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೇಳ್ತಾ ಇರ್ತೀನಿ ಅವ್ರಿಗೆ.
Yes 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 and cinema ಸಿನಿಮಾಯಿಂದ ಈಗ ನೀವು ಹೇಳಿದ್ರಿ, ಆಮೇಲೆ ತಂದೆಯವರು ಕೂಡ ಹೇಳ್ತಾ ಇದ್ರು, ಬಹಳ ಹೆಮ್ಮೆ ಇದೆ ಅವರಿಗೆ, ಖುಷಿ ಇದೆ ಈ ಥರ ಒಂದು ಸಿನಿಮಾ ತರ್ತಾ ಇರೋದು ಅಂತ. ಈ ಸಿನಿಮಾ ಶ್ರೇಯಸ್ ಅವರ ಲೈಫ್ ಗ್ರಾಫ್ ಎಷ್ಟು ಮಟ್ಟಿಗೆ ಏರಿಸ್ಬೋದು, ಎಷ್ಟು ಸ್ಪೆಷಲ್ ಆಗುತ್ತೆ? ಸೊ ನೀವು ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ವಿಷ್ಣು ಪ್ರಿಯಾಯಿಂದ?
As an actor, I am hundred percent sure a lot of people will love me for my work with this movie. ಅದು ಮಾತ್ರ ಖಂಡಿತವಾಗ್ಲೂ ನಂಬಿಕೆ ಇದೆ. ಬಟ್ ಇವಾಗ ಬಿಡ್ತಾರೆ ವಿಜುವಲ್ಸ್ಗಾಗಲಿ, ಆ ವಿಜುವಲ್ಸ್ಗೆ ಬಂದಿರೋ ರೆಸ್ಪಾನ್ಸ್ ಆಗಲಿ, ಅದರಿಂದ ನನಗೆ ನನಗೆ ನಮ್ಮ ಮುಂಚೆ ಏನು ಭಯ ಇತ್ತು ಅಂದರೆ, ಫಸ್ಟ್ ಸಿನಿಮಾ ಬಿಡೋಕ್ಕಿಂತ ಮುಂಚೆ ತುಂಬ ಇಂಟೆನ್ಸ್ ಇದೆ, ತುಂಬ ಇನ್ನೋಸೆಂಟ್ ಇದೆ, ತುಂಬ ಸೀರಿಯಸ್ ಇದೆ, ಓಕೆನಾ ಜನಕ್ಕೆ ಓಕೆನಾ, ನೈಂಟೀಸ್ ಬ್ಯಾಕ್ಡ್ರಾಪ್ ಇದೆ, ಅಯ್ಯೋ ಇವತ್ತಿನ ಸಹ ಟ್ರೆಂಡಿ ಕ್ಲೋತ್ಸ್ ಹಾಕಿಲ್ಲ, ಟ್ರೆಂಡಿ ಬಟ್ಟೆ ಹಾಕಿಲ್ಲ, ಸ್ಟೈಲಿಶ್ ಗ್ಲಾಸ್ ಹಾಕಿಲ್ಲ, ಒಂದು ಒಳ್ಳೆ ಡ್ಯಾನ್ಸ್ ನಂಬರ್ ಮಾಡಿಲ್ಲ, ಇದೆಲ್ಲ ಭಯ ಇತ್ತು. ಏನಪ್ಪ ಇವತ್ತಿನ ದಿವಸಕ್ಕೆ ಒಂದು ಒಳ್ಳೆ ಹಾಟ್ ಹಾಟಾಗಿ ಸ್ಟೈಲಿಶ್ ಆಗಿ ಒಂದು ಐಟಮ್ ನಂಬರ್ ಇಲ್ಲ ಏನಿಲ್ಲ ಅಂತೆಲ್ಲ ಅನ್ಕೊಳ್ತಾ ಇದ್ದೆ. ಯಾರು ಯಾರು ಹೆಂಗಪ್ಪ ಈ ಜನನ ಕನ್ವಿನ್ಸ್ ಮಾಡೋದು, ಇದು ನೈಂಟೀಸ್ ಲವ್ ಸ್ಟೋರಿ, ಹಳೆ ಕಾಲದ ಬಟ್ಟೆಗಳು, ಹಳೆ ಕಾಲದ ಹೇರ್ ಸ್ಟೈಲ್ಗಳು ಏನು ಅಂತ. ಬಟ್ ನೋಡಿ ಅದೇ ಇಷ್ಟಪಡ್ತಾರೆ. That is what they responding so much. ಯಾಕಂದರೆ ಯೂಶ್ವಲಿ ನಾವೆಲ್ಲ ಕಳಿಸ್ತಾ ಇರ್ತೀವಲ್ಲ, ಯಾರು ಅಷ್ಟು ಈಸಿಯಾಗಿ ಫೋನ್ ಮಾಡಲ್ಲ. ಎಷ್ಟೊಂದು ದಿವಸ ಎಷ್ಟೋ ವರ್ಷ ಎಷ್ಟೋ ಎಷ್ಟೊಂದು ಜನ ಎಷ್ಟೋ ವರ್ಷ ಫೋನ್ ಮಾಡ್ತಾರೆ ಸಡನ್ನಾಗಿ, ಅಂದರೆ ಏನೋ ಇಷ್ಟ ಆಗಿದೆ ಅಂತ. ಸುಮ್ಮನೆ ಫೋನ್ ಮಾಡೋ ಮನುಷ್ಯರಂತಲ್ಲ, ಅದೆಲ್ಲ well to do people. So ಖುಷಿಯಾಗುತ್ತೆ ಇವತ್ತಿಗೆ ಈ ಥರ ಒಂದು ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾರೆ ನಮ್ಮಲ್ಲಿ. ಎಲ್ಲರೂ ಹೇಳ್ತಾರೆ, ಇಲ್ಲ ಶ್ರೇಯಸ್ Vishnu Priya ಹಿಂಗೆ ಏನೋ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ನಾನು ಖಂಡಿತ ನಂಬ್ತೀನಿ. ಸೊ ಪ್ರತಿಯೊಬ್ಬ ಹುಡುಗ ಹೊಸಬ್ರು ನಮ್ಮಂಥವ್ರು ಪ್ರೀತಿಯಿಂದ ಕೆಲಸ ಮಾಡಿದಾಗ ನಾವು ಬೇಡ್ಕೊಳ್ಳೋದು ಒಂದೇ, ನಮ್ಮ ಕೆಲಸ ಜನಕ್ಕೆ ಇಷ್ಟ ಆಗಲಿ ಅಂತ. ಸೊ ಇವು ಬಿಟ್ಟಿದ್ದೆಲ್ಲ ಇಷ್ಟಪಡ್ತಾರೆ. ಶುಕ್ರವಾರ ಸಿನಿಮಾ ಒಂದು ನೀಟಾಗಿ ಇಷ್ಟಪಟ್ಬಿಟ್ರೆ ನಿಮ್ಮದೇ ಒಂದು ದಿವಸ ಮಲಗ್ತೀನಿ ಅವತ್ತು. ಯಾಕಂದರೆ ಇಪ್ಪತ್ತೊಂದು ದಿವಸ ನಾನು ಮಲಗಿಲ್ಲ ನಾನು. ನೈಟ್ ಆದ್ರೆ ಟೆನ್ಷನು, ನೈಟ್ ಆದ್ರೆ ಭಯ ಆಗ್ತಾಯಿದೆ, ಹೇಗೆ ರೀಚ್ ಮಾಡೋದು, ಹೇಗೆ ಪ್ರಮೋಟ್ ಮಾಡೋದು. ಯಾಕಂದರೆ ಪ್ರಮೋಷನ್ಗೆ ಹೋದರೆ ಕೆಲವರು ಹೇಳ್ತಾರೆ, sir commercial songs dance number ಇಲ್ಲ ಸರ್, ಹೆಂಗೆ ಮಾಡೋಣ ಅಂತ. ಬಟ್ ಬಿಟ್ಟವರೆಲ್ಲ ಇದೇ ಬೇಕು, ರೆಗ್ಯುಲರ್ ಕಮರ್ಷಿಯಲ್ ನೋಡಿ ನೋಡಿ ಬೇಜಾರಾಗೋಗಿದೆ ಸರ್, ಅದೇ ಡೈಲಾಗು ಅದೇ ಡ್ಯಾನ್ಸ್ ಅದೇ ಐಟಮ್ ಸಾಂಗ್ ಬೇಡ ಸರ್, ಇದು ಬಿಟ್ಟು ಬೇರೆ ಮಾಡಿ ನೀವು ಅಂತ ಹೇಳ್ತಾರೆ. ಸರ್ ಬೇರೆ ಮಾಡೋ ಬೇರೆ ಆಗೋಗಿದೆ ನಮ್ಮ ದೇವ್ರ ದಯೆಯಿಂದ, ನಮ್ಮ ಪುಣ್ಯಕ್ಕೆ. So I'm wishing that people will love it ಅಂತ I pray to God.
Yes, ಆ್ಯಂಡ್ ಸುದೀಪ್ ಸರ್ ಕೂಡ ಬಂದಿದ್ರು ಪ್ರಮೋಷನ್ಗೆ, ಒಂದಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿದ್ರು, ಮಾತು ಹೇಳಿದ್ರು. ಸೊ ಕಿಚ್ಚ ಸರ್ ಬಗ್ಗೆ.
ಸುದೀಪ್ ಸರ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಭಾಳಷ್ಟು ಹೀರೋಗಳು ನನಗೆ ತುಂಬ ಕ್ಲೋಸ್ ಇಂಡಸ್ಟ್ರಿಲಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಸಿ ಪ್ರ ಎಲ್ಲರ ಬಗ್ಗೆ ನನಗೆ ಅಪಾರವಾದ ಗೌರವ ಅಂತೂ ಇದೆ. ಇದು ಸುಮ್ಮನೆ ಡೈಲಾಗ್ ಹೇಳ್ತಾ ಇರೋದಲ್ಲ, ಆ ಥರ ಹೇಳೋ ನೆಸೆಸಿಟಿ ನನಗೆ ನಮ್ಮ ತಾಯಿನೇ ಇಲ್ಲ ನನಗೆ. But Sudeep sir is one hero ನನಗೆ ಪರ್ಸ್ನಲ್ ಲೆವೆಲ್ ತುಂಬ ಕನೆಕ್ಟ್ ಆಗಿದೆ ಹೀರೋ. ಅಂದರೆ ಬೇಜಾರು ತುಂಬ ಡೈರೆಕ್ಟಾಗಿ ಹೇಳ್ತೀನಿ, ಬೇಜಾರಾಗ್ತಾರೆ ಅಂತ. ಕೋಪ ಬಂದರು ಹೇಳ್ತೀನಿ, ಅಣ್ಣ ನನಗೆ ಇದು ನೀವು ನನಗೂ ಸಖತ್ ಇಷ್ಟ ಅಣ್ಣ, ಇದು ಹಿಂಗೆ ಅನಿಸುತ್ತೆ ಅಣ್ಣ ಅಂತ. ಅದನ್ನು ಯಾವುದನ್ನು ಮನ್ಸಿಗೆ ತೊಗೊಂಡು ನೆಗೆಟಿವ್ ಆಗಿ ತೊಗೊಳ್ತಾರ ಮನುಷ್ಯನೇ ಅಲ್ಲ. Very secure as a person. ಏನೇ ಹೇಳಿದ್ರು ಯೋಚನೆ ಮಾಡ್ತಾರೆ, ಇಲ್ಲ ಶ್ರೇಯಸ್ ಹೌದಾ ಓಕೆ ಅಂತ ಹೇಳ್ತಾರೆ, ಅಣ್ಣ ಹಂಗೆ ಅನಿಸ್ತಣ್ಣ ಹಿಂಗೆ ನನಗೆ ಅಂತ ಹೇಳೋದು, ಅಣ್ಣ ನಂಗೆ ಬೇಜಾರಾಯ್ತಣ್ಣ, ಇಲ್ಲ ನನಗೆ ಅಣ್ಣ ನಂಗೆ ಬರ್ಬೇಕಣ್ಣ ನೀವು ಏನು ಹೇಳಿದ್ರು ಜಡ್ಜ್ ಮಾಡೋ ಅಂಥ ಮನುಷ್ಯ ಅಲ್ಲ. ಯೋಚನೆ ಮಾಡ್ಬಿಟ್ಟು a man of his stature, ಅಂದರೆ ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಒಂದು ಇಂಡಸ್ಟ್ರಿ ಮೇನ್ ಪಿಲ್ಲರ್, ಇಷ್ಟು ವರ್ಷ ಇಂಡಸ್ಟ್ರಿ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಕೊಂಬಂದ್ಬಿಟ್ಟು ಹೊಸೊಬ್ರಿಗೆ ಸಪೋರ್ಟ್ ಮಾಡ್ತಾರೆ. ಅವ್ರ ಮನೇನ ಅಬ್ಸರ್ವ್ ಮಾಡಿ, ಯಾರೇ ಹೊಸೊಬ್ರು ಬಂದರು ಎದ್ದೇಳ್ತಾರೆ, ಅವರೇ ಎದ್ದೇಳ್ತಾರೆ, ಅವರೇ ಗ್ಲಾಸ್ ನೀರು ತಂದು ಕೊಡ್ತಾರೆ. I think that's that's also C C L time busy schedule.
And ಈ ಒಂದು C C L time, busy schedule.
ಅಂದರೆ ನಾನು ಯಾವಾಗ ಹೇಳಿದ್ರು ಅಂದರೆ, ನಾವು ನಮ್ಮ ಸೀನಿಯರ್ಸ್ಗೆ ಯಾವಾಗಲೂ ಗೌರವ ಕೊಡಬೇಕು. ಏನು ಗೌರವ ಕೊಡಬೇಕು ಅಂತ ಹೇಳಿದ್ರೆ, ಅವ್ರು ನೋಡ್ಕೊಂಡು ನಾವು ಬೆಳೆದಿದ್ದೀವಿ. ಇವತ್ತು ನಾವೇನೋ ಕೇಳಿದಾಗ ನಾವು ಬರ್ತಾರೆ, ಕೇಳಿದಾಗ ನಮಗೆ ಬರ್ತಾರೆ ದೊಡ್ಡದಲ್ವಾ. ಯಾಕಂದರೆ ಇವಾಗ ನಾನು ಆರು ವರ್ಷದ ಇಂಡಸ್ಟ್ರಿಗೆ ಬಂದು ಎರಡೇ ಸಿನಿಮಾ ಮಾಡಿರೋದು. ಸೊ ಸ್ಟ್ರಗಲ್ಸ್ ಆಫ್ ಇಂಡಸ್ಟ್ರಿ ಗೊತ್ತು. ಸೊ ನಮ್ಗಳಿಗೆ ಇಷ್ಟು ಕಷ್ಟ ಇದ್ದಾಗ ಇವರೆಲ್ಲ ಸ್ಟಾರ್ಸ್ ಎಷ್ಟೆಷ್ಟು ಕಷ್ಟಪಟ್ಟು ಒಂದು ಸ್ಟಾರ್ಸ್ ಆಗಿದ್ದಾರೆ. ಆಮೇಲೆ ದೊಡ್ಡವ್ರನ್ನ ಗೌರವಿಸ್ಬೇಕು ನಾನು ಯಾವಾಗ ಹೇಳೋದು. ಯಾಕಂದರೆ ಇವಾಗ ಇವತ್ತು ನಾವು ದೊಡ್ಡವ್ರಿಗೆ ಗೌರವ ಕೊಟ್ಟರೆ ನಾಳೆ ಸಹ ನಾವುಗಳು ಸೀನಿಯರ್ ಆಗಬೇಕಂದ್ರೆ, ಇಲ್ಲ ನಾವುಗಳು ಸೀನಿಯರ್ ಆದಾಗ ನಮ್ಮ ಜೂನಿಯರ್ಸ್ ಯಾರು ಇರ್ತಾರೋ ಅವ್ರು ನಮ್ಗೆ ಗೌರವ ಕೊಡ್ತಾರೆ. ಯಾವತ್ತು ಗೌರವ ಕೊಡಬೇಕು. ದೊಡ್ಡವ್ರಿಗೆ ಗೌರವ ಕೊಡೋದ್ರಲ್ಲಿ ನಾವು ಚಿಕ್ಕವರಾಗಲ್ಲ. ಅವ್ರನ್ನ ಪ್ರೀತಿಸೋದು, ಅವ್ರನ್ನ ಗೌರವ ಕೊಡೋದು. I think ಅವರೆಲ್ಲ ಬರ್ತಾರೆ, ನಮ್ಗೆ ವಿಶ್ ಮಾಡ್ತಾರೆ ಅಂದರೆ ಸಪೋರ್ಟ್ ಅಲ್ವಾ. ಯಾಕಂದ್ರೆ ಅವ್ರು ಹೇಳಿದಾಗ ಒಂದು ದೊಡ್ಡವ್ರು ಒಂದು ನಾಲ್ಕು ಮಾತು ಹೇಳಿದಾಗ ತೂಕ ಇರ್ತದೆ ಅದ್ರ ಬಗ್ಗೆ ಹೇಳಿದಾಗ ಜನ ಕೇಳೋರಿರ್ತಾರೆ, ಒಂದು ಒಳ್ಳೆ ಮೀಡಿಯಮ್ ಆಫ್ ರೀಚ್ ಅವರು ಹೇಳಿದಾಗ. So always grateful to Sudeep sir. ಹಾಗೆ ನಮ್ಮ ಎಲ್ಲ ಸೀನಿಯರ್ಸ್ಗೂ ಯಾರು ಸಪೋರ್ಟ್ ಮಾಡ್ತಾರೋ ನಿಜವಾಗ್ಲೂ always grateful. I have always my enormous respect and to Sudeep ಸರ್ಗೆ. Thank you for coming to my dad's birthday and making special. ಯಾಕಂದರೆ ಬೇಕು ಅಂದಾಗ, ಯಾಕೆಂದರೆ ಇರ್ತೀನಿ ಅಂತ ಎಲ್ಲರೂ ಹೇಳ್ತಾರೆ, ಏ ಇರ್ತೀನಿ ಇರ್ತೀನಿ ಅಂತ, ಬಟ್ ಬೇಕು ಅಂದಾಗ ಇರಬೇಕು, ಅದೇ ಅಲ್ವಾ ನೆಸೆಸಿಟಿ.
Yes yes
ಇರ್ತೀನಿ ಅಂತ ಹೇಳಕ್ಕೆ ಡೈಲಾಗ್ ಏನು ಎಲ್ಲರೂ ಕೊಟ್ಟರೆ ಹೇಳ್ತಾರೆ, ನಮ್ಮ ಹುಡುಗನ ಹತ್ತು ಜನ ಹೇಳ್ತಾರೆ ಕೇಳಿದ್ರೆ. ಬಟ್ ನನಗೆ ಬೇಕು ಸರ್, ನೀವು ಬನ್ನಿ ಸರ್ ಅಂತ ಹೇಳಿದಾಗ ಯಾರು ಬರ್ತಾರೋ ಅವ್ರ ಮೇಲೆ ಅಪಾರವಾದ ಒಂದು ಪ್ರೀತಿ ಜಾಸ್ತಿ ಆಗ್ಬಿಡುತ್ತೆ. So I have loads of respect on Sudeep sir for that.
yes yes so Vishnu Priya most expected cinema. ಇನ್ನೇನು ಕೆಲವೇ ದಿನಗಳು ಮಾತ್ರ ಇದೆ ಬಾಕಿ. ಇನ್ನು ನೀವು ಮಾತಾಡಿ ಒಂದು ಇನ್ವಿಟೇಷನ್ ಕೊಡಿ ನಮ್ಮ ಜನಗಳಿಗೆ ಆವತ್ತಿನ ದಿನಕ್ಕೆ.
ನಾನು ಹೇಳೋಕ್ಕಿಂತ ನೀವು ಹೇಳಿ, ವಿಷ್ಣುಪ್ರಿಯ ಟ್ರೈಲರ್ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ, ಚೆನ್ನಾಗಿದೆ ಅಂತಲ್ವಾ?
ನಾನು ಫಸ್ಟ್ ಹೇಳಿದ್ನಲ್ಲ, ಎಸ್.
ಸೊ ನಾನು ಒಂದೇ ಹೇಳೋದು, ಯಾರ್ಯಾರು ನೀವು ವಿಡಿಯೋ ನೋಡಿದಿರೋ, ನಾನು ಕೇಳೋದು ನಿಮಗೆ ಕೇಳೋದಕ್ಕಿಂತ ಒಂದೇ ಹೇಳೋದು, ನೀವು ಒಂದು ನಿಮಿಷ ಟ್ರೈಲರ್ ನೋಡಿ, ಎರಡೇ ಎರಡು ನಿಮಿಷ ನಮಗೋಸ್ಕರ ಟ್ರೈಲರ್ ನೋಡಿ. ನನ್ನ ಬೈಬೇಕಾ ಪರವಾಗಿಲ್ಲ, ಎರಡು ನಿಮಿಷ ಟ್ರೈಲರ್ ನೋಡಿ ಬೈ ಬೈರಿ. ನಾನು ಹೊಗಳ್ಬೇಕಾ ಒಂದು ಎರಡು ನಿಮಿಷ ಟ್ರೈಲರ್ ನೋಡಿ. ನಾನು ಏನೇ ಮಾಡಬೇಕು ಅನ್ಸಿದ್ರು, ಬೈಬೇಕು ಅನ್ಸಿದ್ರು, ಹೊಡಿಬೇಕು ಅನ್ಸಿದ್ರು, ಎರಡೇ ನಿಮಿಷ ಟ್ರೈಲರ್ ನೋಡಿ ನೀವು ಡಿಸೈಡ್ ಆಗ್ತೀರಾ ಈ ಸಿನಿಮಾ ನೋಡಬೇಕಾ ನೋಡ್ಬೇಕಂತ. ಖಂಡಿತವಾಗಿ ಥಿಯೇಟ್ರಿಗೆ ಬಂದರೆ you have a roller coaster of emotions ಹೇಳೋಕ್ಕೆ ಇಷ್ಟಪಡ್ತೀನಿ. ಪಕ್ಕ ಒಂದು roller coaster ride of emotions. ಒಂದು ತುಂಬ ದಿವಸ ಆಯ್ತು ಇಂಥ ಒಂದು ಲವ್ ಸ್ಟೋರಿ ನೋಡಿ. ಸೊ ಆ ಲವ್ ಸ್ಟೋರಿ ನೋಡ್ತೀರಾ ಅಂತ ನಾನು ನಂಬಿದ್ದೀನಿ. ನೀವೆಲ್ಲ ಥಿಯೇಟ್ರಿಗೆ ಬನ್ನಿ. ನಮ್ಮಂಥ ಹೊಸ ಹುಡುಗರನ್ನ ನಾವು ನಿಮ್ಮನ್ನೆಲ್ಲ ನಂಬಿ ಸಿನಿಮಾ ಮಾಡ್ತಾಯಿದ್ದೀವಿ. ಬೇರೆ ರಾಜ್ಯದಲ್ಲಿ ಹೇಗೆ ಅವ್ರ ಜನಗಳು ಅವ್ರ ಹೀರೋಗಳು ಯಂಗ್ಸ್ಟರ್ಸ್ ಹೀರೋಗೆ ಸಪೋರ್ಟ್ ಮಾಡ್ತಾರೋ, ನಮ್ಮ ಯಂಗ್ಸ್ಟರ್ಸ್ಗೂ ನೀವು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ ಅಷ್ಟೇ. Thank you
Yes, thank you so much ಫಿಲ್ಮಿಬೀಟ್ಗೆ ಎಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ.
thank you thank you thank you thank you.
Thank you. Yes, ನೋಡಿದ್ರಲ್ಲ ಶ್ರೇಯಸ್ ಅವರ ಮಾತು Vishnu Priya ಬಗ್ಗೆ. ಇದೇ ಇಪ್ಪತ್ತೊಂದಕ್ಕೆ ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಬರ್ತಾ ಇದೆ. ಎಲ್ಲರೂ ಕೂಡ ಹೋಗಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ನೋಡಬೇಕು ಅಂತಂದ್ರೆ Vishnu Priya ನಿಮ್ಮ ಮುಂದೆ ರೆಡಿ ಇದೆ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.